ಹಾಂ, sixteen thousand on M R P ಇದೆ ಇದು.
ಬರುತ್ತಾ? ಹ್ಞೂ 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 ಹ್ಞೂ
ಸೊ ನಮ್ಮ ಪ್ರೈಸ್ ಬಂದು ಸಿಕ್ಸ್ ತೌಸಂಡ್ ಫೋರ್ ಹಂಡ್ರೆಡ್. ಇದು ನೋಡ್ಬೋದು, ಸ್ನೀಕರ್ಸು ಜೋರ್ಡನ್ಗಿನ ಅಲ್ಟಿಮೇಟ್ ಆಗಿದೆ. ಇದು ಕ್ವಾಲಿಟಿನೂ ಸೂಪರ್ ಆಗಿದೆ.
ವಾ,
Water proof but weather proof, dust proof ಇದು.
ಓಕೆ
ಸೊ ನೀವು ಒಂದು ತಿಂಗಳು ಪೂರ್ತಿ ಹಾಕೊಂಡು ಓಡಾಡ್ಬೋದು ಒಂದೇ ಪ್ಯಾಂಟ್.
ಹೇಳ್ಬೋದು. ಇಲ್ಲಿ ಬ್ರ್ಯಾಂಡೆಡ್ ಶೂಗಳು ಅಂದರೆ ಇಂಟರ್ನ್ಯಾಷನಲ್ ಬ್ರ್ಯಾಂಡೆಡ್ ಶೂಗಳು ಫ್ಲ್ಯಾಟ್ ಸಿಕ್ಸ್ಟಿ ಪರ್ಸೆಂಟ್ ಆಫಲ್ಲಿ ಸಿಗುತ್ತೆ ವೀಕ್ಷಕರೇ. ಆ್ಯಂಡ್ ಇಡೀ ಬೆಂಗಳೂರಲ್ಲಿ ನಾನು ಎಲ್ಲೇ ವಿಡಿಯೋ ಮಾಡಿರಲಿ, ಆ ಎಲ್ಲ ಶೋರೂಮ್ಗಳಿಗಿಂತನೂ ಕೂಡ ಆರ್ಟಿಕಲ್ಸ್ಗಳು ಇಲ್ಲಿ ವೆರೈಟಿ ಜಾಸ್ತಿ, ಕ್ವಾಲಿಟಿ ಚೆನ್ನಾಗಿದೆ, ಬೆಲೆಗಳು ಕೂಡ ಸೂಪರ್ ಅಂತ ಹೇಳ್ಬೋದು. ನಿಜವಾದ ಒರಿಜಿನಲ್ ಆರ್ಟಿಕಲ್ ಅಂತ ಕೇಳ್ತಾರಲ್ಲ, ಏನಿದೆ ಪ್ರೂಫ್?
ಸರ್, ಹೆಂಗೆ ಅಂದರೆ Puma ಅಫಿಷಿಯಲ್ ಆ್ಯಪ್ ಸಿಗುತ್ತೆ.
ಹಾಂ ಹಾಂ
ಸೊ ಅಫಿಷಿಯಲ್ ಆ್ಯಪ್ ಇದು ಪೂಮಾದವ್ರದ್ದು.
ಹ್ಞೂ ಹ್ಞೂ
ಜಸ್ಟ್ ಇದನ್ನು ಓಪನ್ ಮಾಡಿ.
ಹ್ಞೂ ಹ್ಞೂ
ಇದು ಬಾರ್ಕೋಡ್ ಸ್ಕ್ಯಾನರು.
ಹ್ಞೂ ಹ್ಞೂ
ಸೊ ಜಸ್ಟ್ ನೀವು ಸ್ಕ್ಯಾನ್ ಮಾಡಿದ್ರೆ ಇಲ್ಲಿ ಬಂದ್ಬಿಡುತ್ತೆ.
ಓಕೆ, ಇದು ಅಫಿಷಿಯಲ್ ವೆಬ್ಸೈಟಲ್ಲಿ ಯಾವುದೇ ಆರ್ಟಿಕಲ್ ಸ್ಕ್ಯಾನ್ ಮಾಡಿದ್ರು ಇದೇ ಥರ ಬರುತ್ತಾ?
ಹೌದು, ಹಾಂ, sixteen thousand on M R P ಇದೆ ಇದು.
ಹ್ಞೂ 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 ಹ್ಞೂ
ಸೊ ನಮ್ಮ ಪ್ರೈಸ್ ಬಂದು six thousand four hundred.
ಓ
After twenty twenty ಫೋರಲ್ಲಿ Olympics ನಡೀತಲ್ವ sir, ಆಲ್ಮೋಸ್ಟ್ ರನ್ನಿಂಗ್ಗೆ ಮ್ಯಾರಥಾನ್ ಪ್ಲೇಯರ್ಸ್ ಯೂಸ್ ಮಾಡಿದ್ದೆಲ್ಲ ಶೂಸು ಇದೆ shoe ಇದು.
ಹೌದು ಸರ್, ಹೌದು. ಇದೆ ನೈಟ್ರೋನಾ?
ಹಾಂ, ನೈಟ್ರೋ ಎಲೈಟ್ ಅಂತ, carbon fibre plated.
ಹಾಂ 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 Okay,
Literally ಒಂದು ಫಿಫ್ಟಿ ಗ್ರಾಮ್ಸ್ ಇರ್ಬೋದು ಮ್ಯಾಕ್ಸ್ ಟು ಮ್ಯಾಕ್ಸ್ ಇದು.
ಐವತ್ತು ಗ್ರಾಮು ಅಷ್ಟೇನಾ ಸರ್?
ಐವತ್ತು ಗ್ರಾಮ್ ಅಷ್ಟೇ ಅಷ್ಟೇ.
ಇದು
ಬಟ್ ಇದನ್ನು ಒಂದ್ಸಲ ವೇರ್ ಮಾಡಿದವರು ಅವರು ಬಿಡೋದೇ ಇಲ್ಲ ಈ ಶೂನ, ಚಾನ್ಸೇ ಇಲ್ಲ.
ಬೇರೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಎಂತೆಂಥ ಕಲೆಕ್ಷನ್ಸ್ ಇದೆ ಅಂತ.
ಓಕೆ.
ಇದ್ರ ಪ್ರೈಸ್ ಬಂದು ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮ ಪ್ರೈಸ್ ಬಂದು ತ್ರೀ ತೌಸಂಡ್ ರುಪೀಸ್ ಬರುತ್ತೆ.
ಓಕೆ.
ಸೊ ಇದು ಅಷ್ಟೇ ನೋಡ್ಬೋದು.
ಹ್ಞೂ ಹ್ಞೂ ಸೊ ಎಲ್ಲವೂ ಫ್ಲ್ಯಾಟ್ ಸಿಕ್ಸ್ಟಿ ಪರ್ಸೆಂಟ್ ಡಿಸ್ಕೌಂಟ್ಸ್ ಅಲ್ವಾ?
ಇದು ಬಾಸ್ಕೆಟ್ ಬಾಲ್ ಶೂಸ್ ಎಲ್ಲವೂ ಫ್ಲಾಟ್ ಸಿಕ್ಸ್ಟಿ ಪರ್ಸೆಂಟು ಇದೆ.
ಓಕೆ.
Buy two get four offer ಇದೆ.
ಹ್ಞೂ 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 ಹ್ಞೂ
ಸೊ ಈ ಥರ ಆಫರ್ಸು ಆಲ್ಮೋಸ್ಟ್ ಯಾರು ಕೊಟ್ಟಿರಲ್ಲ.
ಬೈ ಟು ಗೆಟ್ ಫೋರಾ?
ಗೆಟ್ ಫೋರು ಸರ್, ಎರಡು shoe ಆನ್ ಎಮ್ ಆರ್ ಪಿಲಿ ತೊಗೊಂಡ್ರೆ ನಿಮಗೆ ನಾಲ್ಕು shoe ಫ್ರೀ.
ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀರಾ ಏನಂತ ಹೇಳ್ಬಿಟ್ಟು? ಹಾಂ ಹಾಂ ಹ್ಞೂ ಹ್ಞೂ
ಇಲ್ಲಿ ಫೆರಾರಿ ಎಡಿಷನ್ಸ್ ಇದೆ, ಬಿ ಎಮ್ ಡಬ್ಲ್ಯೂ ಮತ್ತು ಅಲ್ಟ್ರಾ ಬೂಸ್ಟ್ ಸೀರೀಸಲ್ಲಿ ಇದು ನೋಡ್ಬೋದು, ಸಖತ್ತಾಗಿದೆ, ಯೂನಿಕು, ಲೇಸು ಯೂನಿಕ್ ಆಗಿದೆ.
ಹ್ಞೂ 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 ಅಲ್ಟ್ರಾ ಬೂಸ್ಟ್ ಅಂತಾನೆ ಇದು. ಓಕೆ,
ಐವಿ ಪಾಕ್ ಅಂತ ಇದು, ಹಾಂ ಎಡಿಷನ್ ಅದು.
I V park ಅಂತಾನೆ ಇದು. ಹಾಂ ಹಾಂ
ಚೈಲ್ಡ್ಹುಡ್ ಡ್ರೀಮ್ಸ್ ಅಂತ Puma ದಲ್ಲಿ. ಈ shoe ಆಲ್ಮೋಸ್ಟ್ ಯಾರ ಹತ್ರನೂ ಇಲ್ಲ ನಮ್ಮ ಹತ್ರ.
ಹ್ಞೂ ಹ್ಞೂ
ಬ್ಯಾಸ್ಕೆಟ್ ಬಾಲ್ ಶೂಸ್ ಇದೆ, basket ball, badminton shoes, cricket shoes ಎಲ್ಲ ಅವೈಲಬಲ್ ಇದೆ.
ವಾ, ಹಾಂ ಹಾಂ ಸೊ ಸ್ಪೋರ್ಟ್ಸ್ಗೆ ರಿಲೇಟೆಡ್ ಎವ್ರಿಥಿಂಗ್.
ಹಾಂ ಹೌದು, ಇದು ನೋಡ್ಬೋದು ಸ್ನೀಕರ್ಸು ಜೋರ್ಡನ್ಗಿನ ಅಲ್ಟಿಮೇಟ್ ಆಗಿದೆ. ಇದು ಕ್ವಾಲಿಟಿನೂ ಸೂಪರ್ ಆಗಿದೆ.
ವಾ,
ನೋಡ್ಬೋದು ಬ್ಲ್ಯಾಕ್ ಫೈಸು.
ಹೆವಿ ಸೋಲ್ ಅಲ್ವಾ ಸರ್ ಇದು?
ಹಾಂ, ಈಗ ಇದೆ ನೋಡ್ಬೋದು, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಕಿಡ್ಸ್ಗೆ. ಫೆರಾರಿ ಸರ್ ಯು ಕೆ ತ್ರೀಯಿಂದ ಅವೈಲಬಲ್ ಇದೆ, U K two almost two point ಫೈವಿಂದ.
ಏನು ಸೈಜ್ ಇದು? ಸೈಜ್ ಹೇಳಿ ಕಿಡ್ಸ್ಗೆ. okay.
So ನೋಡ್ಬೋದು.
ಹ್ಞೂ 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 ಏನಾಗುತ್ತೆ ಕಿಡ್ಸ್ ಪ್ರೈಸ್ ಏನಾಗುತ್ತೆ?
So kids price sixty percent off ಇದೆ ಸರ್.
ಹ್ಞೂ ಹ್ಞೂ ಸ್ನೀಕರ್ ಥರ ಬರುತ್ತಲ್ವ ಸರ್ ಇದು?
ಹೌದೌದು, ಬ್ಯಾಸ್ಕೆಟ್ ಬಾಲ್ ಶೂಸ್ ಇದನ್ನು.
ಹ್ಞೂ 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 ಹ್ಞೂ
ಬ್ಯಾಸ್ಕೆಟ್ ಬಾಲು ಅಂದರೆ ನೀವು ಸ್ನೀಕರ್ಸ್ಗೂ ಯೂಸ್ ಮಾಡ್ಬೋದು.
ಓಕೆ, ಗ್ರೀನ್ ತೋರಿಸಿ ಅದು.
ನೈಕಲ್ ಇದೆ ನೋಡಿ. ಹೌದು, ವುಮೆನ್ಸ್ಗೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಬರುತ್ತೆ ಅಷ್ಟೇ. ಇದು ನೈಟ್ರೋ ಸೀರೀಸ್ ಇಲ್ಲೊಂದಿದೆ.
ಹ್ಞೂ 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 ಹ್ಞೂ
ನೈಟ್ರೋಸ್ ಅಂತೂ ಈ ಸಲ ಸುಮಾರು ಇದಾವೆ ಸರ್, ಒಳ್ಳೊಳ್ಳೆ ಎಡಿಷನ್ಸ್ ಇದೆ.
ಹ್ಞೂ ಸೊ
Puma ದವರು ಯೂಶಲಿ ಒಂದು ರೂಪಾಯಿ ಆಫು ಕೊಡಲ್ಲ, ಸೊ ನಾವು ಕೊಡೋದೇ ಆಫರು.
ಓಕೆ ಓಕೆ, ನೀವೇ ಕೊಡ್ತಾ ಇರೋದು.
ಹಾಂ, ಮೂರುವರೆ ಸಾವಿರ ಎಮ್ ಆರ್ ಪಿ ಕೊಟ್ಟು ತೊಗೊಳ್ಳೋ ಬದಲು ನಮ್ಮ ಹತ್ರ ಅರ್ಧ ಪ್ರೈಸಿಗೆ ತೊಗೋಬೋದು. Water proof but weather proof, dust proof ಇದು.
ಓಕೆ,
ಸೊ ನೀವು ಒಂದು ತಿಂಗಳು ಪೂರ್ತಿ ಹಾಕೊಂಡು ಓಡಾಡ್ಬೋದು ಒಂದೇ ಪ್ಯಾಂಟು.
ಏನು ತೊಂದರೆ ಇಲ್ಲ ಅಂತೀರಾ?
ಹಾಂ, ಡಸ್ಟೇ ಆಗಲ್ಲ, ನಾರ್ಮಲ್ ಟ್ರ್ಯಾಕ್ ಪ್ಯಾಂಟ್ಸು.
ಹ್ಞೂ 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 ಇವೆಲ್ಲ ಏನು ಕಾಸ್ಟಿಂದ ಸ್ಟಾರ್ಟ್ ಆಗುತ್ತೆ?
ಸೊ ಇದು ಸಿಕ್ಸ್ಟಿ ಪರ್ಸೆಂಟೇಜ್ ಸರ್.
ಸಿಕ್ಸ್ಟಿ.
ಹಾಂ, ಬೈ ಟು ಗೆಟ್ ಫೋರ್, ಕ್ಲಾತಿಂಗಲ್ಲೂ ಸೇಮ್ ಆಫರ್
ಇದು ಇದು ಇದ್ರ ಬಗ್ಗೆ ಹೇಳಿ.
ಸರ್. ಇದು ಎ ಎಮ್ ಜಿ ಸೀರೀಸು.
ಹ್ಞೂ, ಮಸ್ಟ್ ಡಿಸ್ದಲ್ವಾ ಇದು?
ಹಾಂ, ಇದು ನೋಡ್ಬೋದು, ಇದು ಪೋರ್ಷೆ ಎಡಿಷನು.
ಓಕೆ, ಹಾಂ,
ನಿಮಗೆ ಇದು ವೆಯ್ಟೇ ನೋಡ್ಬೋದು, ಕ್ಲಾತಿಂಗೇ ಅಲ್ಟಿಮೇಟ್ ಆಗಿದೆ ಇದು.
ಹೆವಿ ಇದೆಲ್ಲ ಇದು.
ಹೌದು ಸರ್, ಇಲ್ಲಿರೋದೆಲ್ಲ flat four hundred, three hundred four hundred ಅಷ್ಟೇ, ಅಷ್ಟು
ಇದಿಷ್ಟು ಇದಿಷ್ಟೂನಾ ಫೈನಲಿ?
ಸರ್. ಇದು ಮೂಡೋ ಜಾಕೆಟ್ಸ್ ಅಂತ.
ಮೂಡ ಜಾಕೆಟ್ಸಾ?
ಹಾಂ, ಮೂಡೋ ಜೀನ್ಸ್ ಅಂತ ಜಾಕೆಟ್ಸು.
ಓಕೆ, ಹಾಂ ಹಾಂ ಹ್ಞೂ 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 ಹ್ಞೂ
ಸೊ ಇದು ಯೂಶಲಿ ಇಲ್ಲೇ ನಮ್ಮ ಕಡೆನೇ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಜಿಗಣಿ ಸೈಡು, ಬಟ್ You ಕೆಗೆ ಎಕ್ಸ್ಪೋರ್ಟ್ ಆಗುತ್ತೆ.
ಹ್ಞೂ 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 ಓಕೆ. ಓ, ಇದು ಬೆಂಗಳೂರು ಮ್ಯಾನುಫ್ಯಾಕ್ಚರ್ಡ್ ಇದು.
ಹಾಂ ಹೌದು, ಬ್ಯಾಂಗ್ಳೂರ್ ಮ್ಯಾನುಫ್ಯಾಕ್ಚರ್ಡು, you ಕೆಲ್ ಸೆಲ್ಲಿಂಗ್ ಇದೆ. ಇಲ್ಲಿ ಆಲ್ಮೋಸ್ಟ್ ಸಿಗಲ್ಲ.
ಓ,
ನಾರ್ಮಲ್ ಫೈವ್ ಡಿಗ್ರಿವರೆಗೂ ಚಳಿ ತಡ್ಕೊಳ್ಳುತ್ತೆ.
ತಡಿಯ.
ಇದರಲ್ಲಿ ಹುಡೀಸು ಇದೆ.
ಹ್ಞೂ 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 ಹ್ಞೂ
ಟ್ರಿಪ್ ಹೊಡಿಯೋಕ್ಕೆ ಚೆನ್ನಾಗಿರುತ್ತೆ ಸರ್ ಆ್ಯಕ್ಚುಲಿ.
ಹ್ಞೂ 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 ಹ್ಞೂ
ಸೊ ಈ ಲೇ ಲಡಾಖು ಹತ್ತು ಕಡೆ ಸೈಡೆಲ್ಲ ಹೋದಾಗ.
ಹ್ಞೂ ಹ್ಞೂ ಹ್ಞೂ
ಸೊ Adidas track pants available ಇದೆ
ಹ್ಞೂ ನಾವು ಇದನ್ನು ರೀಸೇಲ್ ಮಾಡ್ತೀವಿ, ಆನ್ಲೈನ್ ಸೇಲ್ಸ್ ಇರ್ಬೋದು, ಸೊ ಅವ್ರಿಗೆಲ್ಲ ಸಿಗುತ್ತಾ ಸರ್?
ಸರ್. ಈಗ Brand king ನಾವು ಫ್ರಾಂಚೈಸಿ ರಿಲೀಸ್ ಮಾಡ್ತಾ ಇದ್ದೀರಿ.
ಹ್ಞೂ ಹ್ಞೂ
ಸೊ ಅದೇನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ ಅದೆಲ್ಲ ಅಪ್ಲಿಕೇಶನ್ಸ್ ಎಲ್ಲ ಆದ ಆದಮೇಲೆ ಸೊ ಎಲ್ಲಿ ಎಲ್ಲಿಂದ ಅಪ್ರೋಚ್ ಬರ್ತದೆ, ಸೊ ಅವ್ರಿಗೆಲ್ಲ Brand king ಫ್ರಾಂಚೈಸಿ ಕೊಡ್ತಾ ಇದ್ದೀವಿ ನಾವು ಸರ್.
ಯಾರು ಬಿಡೋದಿಲ್ಲ.
ಹೋಲ್ಸೇಲ್ ಪ್ರೈಸಿಂಗ್ ಬೇರೆ ಇದೆ, ಅದನ್ನು ನಾನು ರಿವೀಲ್ ಮಾಡೋಕ್ಕಾಗಲ್ಲ.
ಓಕೆ ಓಕೆ,
ಅದು ನಾವೇನು ಫ್ರಾಂಚೈಸಿ ಕೊಡ್ತೀರಿ, ಸೊ ನಮ್ಮ ಹತ್ರ ಏನು ಫ್ರಾಂಚೈಸಿ ಟೈಅಪ್ ಬರ್ತಾರೆ, ಸೊ ಅವ್ರಿಗೆ ಕೊಡೋ ಪ್ರೈಸಿಂಗ್ ಅದು.
ಹಾಂ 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 ಸೊ ಇದಕ್ಕೂ ಬೆಸ್ಟ್ ಪ್ರೈಸ್ ಕೊಡ್ತೀರಾ ನೀವು ಹಂಗಾದ್ರೆ ಅಲ್ವಾ?
ಹೌದು, ಇದಕ್ಕೆ ಇದಕ್ಕೇನ the best pricing ಅವ್ರಿಗೆ ಸಿಗೋದು
ಸೊ ಯಾರ್ಯಾರು ನೋಡ್ತಾ ಇದ್ದೀರಾ, ಒಂದು ಒಂದು ಒಳ್ಳೆ ಇನ್ವೆಸ್ಟ್ಮೆಂಟಲ್ಲಿ ಒಂದು ಒಳ್ಳೆ ಬಿಸ್ನೆಸ್ ಬೇಕು ಅಂತಂದರೆ ಡೆಫಿನೆಟ್ಲಿ Brand king ಅವ್ರನ್ನ contact ಅಂತಂದರೆ ಡೆಲಿವರಿ ಸರ್ವಿಸಸ್ ಇದೆಯಾ ನಿಮಗೆ?
ಇದೆ sir, available all over India free service ಇದೆ, ಡೆಲಿವರಿ ಫ್ರೀಯಾಗಿ ಕೊಡ್ತಾ ಇದ್ದೀರಿ.
ಹ್ಞೂ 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 ನಮ್ಮ ವೀಕ್ಷಕರಿಗೆ ಕ್ವಾಲಿಟಿ ಫುಟ್ವೇರ್ಗಳನ್ನು ಅಮೇಝಿಂಗ್ ರೇಟಲ್ಲಿ ತಂದಿದ್ದಕ್ಕೆ ಧನ್ಯವಾದಗಳು sir. Thank you, thank you.
Thank you so much sir.